ವ್ಯಕ್ತಿಯ ದೇಹದ ಅಂಗರಚನೆ, ಬಣ್ಣ, ಮೈಬಣ್ಣ ಮತ್ತು ಒಬ್ಬರ ಭವಿಷ್ಯ ಭವಿಷ್ಯ ಮತ್ತು ಗುಣಗಳನ್ನು ನಿರ್ಣಯಿಸಲು ಕೆಲವೊಂದು ಚಿಹ್ನೆಗಳನ್ನು ಗುರುತಿಸಲಾಗುತ್ತದೆ. ಅಲ್ಲದೆ ಸಾಮುದ್ರಿಕ ಶಾಸ್ತ್ರವು ದೇಹದ ರಚನೆ ಮತ್ತು ವೈಯಕ್ತಿಕ ದೇಹದ ಭಾಗಗಳ ಆಕಾರವನ್ನು ಆಧರಿಸಿ ವ್ಯಕ್ತಿಯ ಜೀವನಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದರ ಸಹಾಯದಿಂದ ಯಾವುದೇ ಪುರುಷನು ಮಹಿಳೆ ಹೇಗೆ ಎನ್ನುವುದನ್ನು ತಿಳಿಯಬಹುದು. ನಿಮ್ಮ ಜೀವನದಲ್ಲಿ ಕೆಲವು ಹೆಂಗಸರು ಅಥವಾ ಹುಡುಗಿಯರನ್ನು ನೀವು ನೋಡಿರಬಹುದು. ಅವರು ತಮ್ಮ ಅತ್ತೆ ಮನೆಗೆ ಕಾಲಿಟ್ಟ ಕ್ಷಣ ಇಡೀ ಕುಟುಂಬದಲ್ಲಿ ಪ್ರಗತಿ ಕಂಡುಬರುತ್ತದೆ. ಮದುವೆಯಾಗಿ ಗಂಡನ ಮನೆಗೆ ಹೆಜ್ಜೆ ಇಟ್ಟ ನಂತರದಲ್ಲಿ ಪತಿ ಮತ್ತು ಅತ್ತೆಯ ಜೀವನದಲ್ಲಿ ಸಂಪತ್ತು, ವೈಭವ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಬಹುದು. ಸಾಮುದ್ರಿಕ ಶಾಸ್ತ್ರದಲ್ಲೂ ಈ ಬಗ್ಗೆ ವಿವರಿಸಲಾಗಿದೆ. ಅದೇನೆಂದರೆ, ಕೆಲವೊಂದು ಗುಣವಿರುವ ಹುಡುಗಿಯರು ಅತ್ತೆಯ ಮನೆಗೆ ಅದೃಷ್ಟವನ್ನು ತರುತ್ತಾರಂತೆ. ಆ ಅದೃಷ್ಟವಂತ ಹುಡುಗಿಯರ ಗುಣಲಕ್ಷಣಗಳನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಈ ಹುಡುಗಿಯರು ಅದೃಷ್ಟವಂತರು. ಹಣೆಯು ಮೂರು ಬೆರಳುಗಳಿಗಿಂತ ಅಗಲವಾಗಿದ್ದರೆ ಮತ್ತು ಹಣೆಯು ಅರ್ಧಚಂದ್ರನ ಆಕಾರವನ್ನು ಹೊಂದಿರುವ ಹುಡುಗಿಯರು ತುಂಬ ಅದೃಷ್ಟವಂತರು. ಮದುವೆಯ ನಂತರ ಈ ಹುಡುಗಿಯರು ಅತ್ತೆಯ ಮನೆಗೆ ಹೋದಾಗ ಅವರು ತಮ್ಮ ಗುಣಗಳು, ಕಲೆ ಮತ್ತು ಕೌಶಲ್ಯಗಳಿಂದಾಗಿ ಗುರುತಿಸಿಕೊಳ್ಳುತ್ತಾರೆ. ಇಷ್ಟು ಮಾತ್ರವಲ್ಲದೆ ಅವರು ಕಾಲಿಟ್ಟ ಕೂಡಲೇ ಆಕೆಯ ಅತ್ತೆಯ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹರಿಯಲು ಆರಂಭವಾಗುತ್ತದೆ. ಹಣೆಯ ಮೇಲೆ ತ್ರಿಶೂಲದ ಚಿಹ್ನೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಣೆಯ ಮೇಲೆ ತ್ರಿಶೂಲವಿರುವ ಹುಡುಗಿಯರು ತುಂಬ ವಿಶೇಷ. ಅಂತಹ ಹುಡುಗಿಯರನ್ನು ಮದುವೆಯಾಗುವ ಹುಡುಗರು ಅಪಾರ ಸಂಪತ್ತನ್ನು ಪಡೆಯುತ್ತಾರೆ. ಜೊತೆಗೆ ಅವರ ಸಾಮಾಜಿಕ ಪ್ರತಿಷ್ಠೆಯು ಹೆಚ್ಚಾಗುತ್ತದೆ. ಕಣ್ಣುಗಳ ಆಕಾರ. ಕಣ್ಣುಗಳ ಮೇಲೆ ಮತ್ತು ಕೆಳಗೆ ತಿಳಿ ಕೆಂಪು ಚರ್ಮವನ್ನು ಹೊಂದಿರುವ ಹುಡುಗಿಯರು ಅವರ ಕಣ್ಣುಗಳಲ್ಲಿನ ಬಿಳಿ ಪ್ರದೇಶವು ಹಾಲು ಬಿಳಿ ಬಣ್ಣದಾಗಿರುತ್ತದೆ. ಅವರ ಅತ್ತೆ ತುಂಬಾ ಅದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಹೆಣ್ಣಿನ ಸೊಂಟ ಮತ್ತು ನಡಿಗೆ. ಹುಲಿಯಂತೆ ತೆಳ್ಳಗಿನ ಸೊಂಟವನ್ನು ಹೊಂದಿರುವ ಮತ್ತು ರಾಜಹಂಸದಂತೆ ನಡೆಯುವ ಮಹಿಳೆಯರನ್ನು ಅದೃಷ್ಟದಲ್ಲಿ ಶ್ರೀಮಂತರು ಎಂದು ಪರಿಗಣಿಸಲಾಗುತ್ತದೆ. ಈ ಮಹಿಳೆಯರು ಮದುವೆಯ ನಂತರ ಎಲ್ಲ ರೀತಿಯ ಸಂತೋಷವನ್ನು ಅನುಭವಿಸುತ್ತಾರೆ. ಮಹಿಳೆಯ ಬೆರಳಿನ ಆಕಾರ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹುಡುಗಿಯ ಕಾಲ್ಬೆರಳು ದುಂಡಗಿನ ಆಕಾರದಲ್ಲಿದ್ದರೆ ಮತ್ತು ಕೆಂಪು ಬಣ್ಣ ಹೊಂದಿದ್ದರೆ ಆ ಹುಡುಗಿಯರನ್ನು ತುಂಬ ಅದೃಷ್ಟವಂತರು ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಹುಡುಗಿಯರು ತಮ್ಮ ಗಂಡನಿಗೆ ಅದೃಷ್ಟವನ್ನೇ ತರುತ್ತಾರಂತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.